Hello guys, ನಮಸ್ಕಾರ. Welcome back to Shree vlogs. ಇವತ್ತೊಂದು ನೀವು ಆಲ್ರೆಡಿ ತಮ್ಮನೇಲೆಲ್ಲ ನೋಡಿರ್ತೀರ ಇವತ್ತಿನ ವಿಡಿಯೋ ಏನು ಅಂತ. ಇವತ್ತು ನಮ್ಮ ಮನೆ ವರಮಹಾಲಕ್ಷ್ಮಿ ಹಬ್ಬ ಹೇಗೆ ಮಾಡ್ತೀವಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಎಲ್ಲರ ಮನೇಲೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾರೆ, ನಮ್ಮ ಮನೇಲಿ ಸಿಂಪಲ್ಲಾಗಿ ಮಾಡ್ತೀರಿ ಎಲ್ಲರೂ ಕುತ್ಕೊಂಡು. ಸೊ ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. So without any further, let's get started.
Guys, ಏನೇನು ಮಾಡ್ತಿದ್ದಾರೆ ಅಂತ ಕ್ವಿಕ್ಕಾಗಿ ತೋರಿಸ್ತೀನಿ. ಇದು ಚಿತ್ರಾನ್ನ, ಕ್ಯಾರೆಟ್ ಆ್ಯಂಡ್ ಲೆಮನ್ ಚಿತ್ರಾನ್ನ, ಅದು ಅನ್ನ, ಇದು ಒಬ್ಬಟ್ಟು ರಸ, ಮತ್ತು ಇಲ್ಲಿ ಒಬ್ಬಟ್ಟು ಹೂರ್ಣ ಇದೆ. ಇಲ್ಲಿ ನಮ್ಮಮ್ಮ ಆಲ್ರೆಡಿ, ಅಯ್ಯಯ್ಯೋ, ಹಾಂ, ವಡೆ ಹಿಟ್ಟಿತ್ತಮ್ಮ. ಹಾಂ, ಇದು ವಡೆ ಹಿಟ್ಟು. ಇನ್ನು ಈರುಳ್ಳಿ ಎಲ್ಲ ಏನೂ ಹಾಕಿಲ್ಲ ಗೈಸ್.
ನಾನು ಯಾಕೆ ಇಷ್ಟು ಸ್ವೆಟ್ ಆಗ್ತಿದ್ದೀನಿ ಅಂದರೆ, ನಮ್ಮಮ್ಮ ಆ್ಯಕ್ಚುಲಿ 5:30ಗೆ ಎಬ್ಸಿದ್ರು. ನಾನು ಹಬ್ಬದ ದಿವಸ ಅಡುಗೆ ಮನೇಲೆಲ್ಲ ಹೆಲ್ಪ್ ಮಾಡೋಕ್ಕೆ ಹೋಗಲ್ಲ, ನಂದೇನಿದ್ರು ಆಚೆ ಕಡೆ. ನಾನು ಇವಾಗ ಆ್ಯಕ್ಚುಲಿ ಕಸ ಗುಡಿಸಿ ಮನೆ ಒರೆಸಿ ಮ್ಯಾಟ್ಸ್ ಎಲ್ಲ ಹಾಕಿದ್ದಾಯಿತು. ನೆಕ್ಸ್ಟ್ ಕೆಲಸ ಬಂದುಬಿಟ್ಟು ನಾನು ಸ್ನಾನ ಮಾಡ್ಕೊಂಡು ಬಂದುಬಿಟ್ಟು ದೇವ್ರ ಮನೇಲೆಲ್ಲ ಅರೇಂಜ್ ಮಾಡಬೇಕು. ನಮ್ಮ ಮನೇಲಿ ಆಲ್ರೆಡಿ ರಾತ್ರಿಯೇ ಏನು ಲಕ್ಷ್ಮಿ ಎಲ್ಲ ಕುಳ್ಸಿದ್ದಾರೆ, ಸೀರೆ ಎಲ್ಲ ಉಡ್ಸ್ಬಿಟ್ಟು. ಇವಾಗ ಜಸ್ಟ್ ಪ್ಲೇಟ್ಸಲ್ಲೆಲ್ಲ ಇಕ್ಕಿ ಅರೇಂಜ್ ಮಾಡೋದು ಅಷ್ಟೇ. ಸೊ ಈ ಹಬ್ಬ ಹೆಂಗಿರುತ್ತೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊಳಕ್ಕೆ I am super excited. ನಿಮಗೂ ಇಷ್ಟ ಆಗಿದ್ರೆ please like, share, subscribe and do all the things. Video ಲಾಸ್ಟ್ವರೆಗೂ ನೋಡಿ, ನನಗೂ ಗೊತ್ತಿಲ್ಲ ಏನೇನಾಗುತ್ತೆ ಅಂತ. So let's get start guys. ನಾನು ಇವಾಗ ತಾನೇ ಸ್ನಾನ ಮಾಡ್ಕೊಂಡು ಬಂದೆ. This is my outfit, ಕಾಣಿಸ್ತೈತಾ? This is my outfit. ಇದು ಬಂದು ನಾನು ನಮ್ಮಮ್ಮ ಹೊಸ ಸೀರೆಯಲ್ಲಿ ಸ್ಟಿಚ್ ಮಾಡಿಸಿರೋದು ಅಷ್ಟೇ. ಇವಾಗ ನಾನು ಟಕ್ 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 ಅಂತ ಹೋಗ್ಬಿಟ್ಟು ತಟ್ಟೆಗೆಲ್ಲ ಅರೇಂಜ್ ಮಾಡಬೇಕು. ತೋರಿಸ್ತೀನಿ ಏನು ಮಾಡ್ತಾಯಿದ್ದೀನಿ ಅಂತ. ಇಲ್ಲಾಂದರೆ ನಮ್ಮಮ್ಮ ಅಲ್ಲಿಂದ ಚೆನ್ನಾಗಿ ಬೈತಾರೆ. ಆಲ್ರೆಡಿ ಲೇಟ್ ಆಗಿದೆ. So come, let's go. ಅದಕ್ಕೂ ಮುಂಚೆ guys, sunscreen very very important. ಆಮೇಲೆ ಲಿಪ್ ಬಾಮ್. ಇವಾಗ ಸದ್ಯಕ್ಕೆ ಎರಡು ಹಾಕೊಂಡು ಹೋಗ್ತೀನಿ, ಆಮೇಲೆ ಬಂದು ರೆಡಿ ಆಗ್ತೀನಿ.
ಪೂಜೆಗೆಲ್ಲ ರೆಡಿ ಮಾಡಿಕೊಟ್ಮೇಲೆ ನಾನು ನೆಮ್ಮದಿಯಾಗಿ ರೆಡಿ ಆಗೋಣ ಅಂತ ಬಂದಿದ್ದೆ. ಇಲ್ಲಾಂದರೆ ಫುಲ್ ಸ್ವೆಟ್ಟಾಗಿ ಎಲ್ಲ ಹಾಳಾಗುತ್ತೆ. ನನಗೆ ಹಬ್ಬ ಅಂದರೆ ಫುಲ್ ಎನರ್ಜೆಟಿಕಲ್ಲಿ ಇರ್ತೀನಿ ರೆಡಿ ಆಗಬೇಕಂತ. ನನಗೆ ಯೂಶ್ವಲಿ ರೆಡಿ ಆಗೋಕ್ಕೆಲ್ಲ ಇಷ್ಟ ಆಗಲ್ಲ. ಬಟ್ ಹಬ್ಬ ಅಂತ ಬಂದರೆ ಫುಲ್ ಟ್ರೆಡಿಷ್ನಲ್ಲಾಗಿ ಒಡವೆ ಎಲ್ಲ ಹಾಕ್ಕೊಂಡು ಹೊಸ ಬಟ್ಟೆ ಹಾಕ್ಕೊಬೇಕು ಅಂತ ಫುಲ್ ಎಕ್ಸೈಟ್ಮೆಂಟಲ್ಲಿ ಇರ್ತೀನಿ.
One eternity later.
This is my no makeup makeup look. ನಾನು ಫೌಂಡೇಶನ್ ಆಗಲಿ ಕನ್ಸಿಲರ್ ಆಗಲಿ ಏನೂ ಹಾಕಿಲ್ಲ. ಅದೆಲ್ಲ ಹಾಕಿದ್ರೆ ನಂಗೆ ಸ್ವೆಟ್ಟಾಗಿ ಫುಲ್ ಇರಿಟೇಷನ್ ಆಗುತ್ತೆ ಹಬ್ಬದ ದಿವಸ. ಸೊ ಹೇಗೆ ಕಾಣಿಸ್ತಿದ್ದೀನಿ ಅಂತ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ಇಲ್ಲಿ ನಮ್ಮಪ್ಪ ಏನಮ್ಮ ಅದು ಕಂಕಣ ಕಟ್ತಾ ಇದ್ದಾರೆ. ನಮ್ಮ ಮನೇಲಿ ಆಲ್ಮೋಸ್ಟ್ ರೆಡಿ ಆಗಿದೆ ಪೂಜೆ ಮಾಡೋದೆ. ಹೆಂಗಿದೆ? ನಮ್ಮಮ್ಮ ಪೂಜೆಗೆ ರೆಡಿ ಮಾಡ್ಕೊಳ್ಳೋವಾಗ ನಾನು ನಮ್ಮಪ್ಪ ಎಲ್ಲ ದೇವ್ರ ಸಾಂಗ್ಸ್ ಹಾಡ್ತಿದ್ವಿ. ಅಷ್ಟೊತ್ತಿಗೆ ಎಲ್ಲರೂ ಬಂದರು. We started doing ಪೂಜಾ. ದೇವ್ರಿಗೆ ಪೂಜೆ ಮಾಡೋವಾಗ ಎಷ್ಟು ಕಳೆಯಾಗಿ ಕಾಣಿಸುತ್ತಲ್ವ, ಆ ದೀಪ ಹಚ್ಚಿದ್ರೇ ಒಂಥರ ಪಾಸಿಟಿವ್ ವೈಬ್ಸ್ ಅಂತ ಹೇಳ್ಬೋದು. ನೀವು ಕಮೆಂಟ್ ಮಾಡಿ ಹೇಳಿ ಹೇಗಿದೆ ದೇವರು ಅಂತ. ಎಷ್ಟು ಸಿಂಪಲಾಗಿ ಮಾಡ್ತೀವಿ, ಎಷ್ಟು ಗ್ರ್ಯಾಂಡಾಗಿ ಮಾಡ್ತೀವಿ ಅನ್ನೋದು ಮುಖ್ಯ ಅಲ್ಲ, ನಾವು ಮನಸಾರೆ ದೇವ್ರನ್ನ ಕೇಳಿಕೊಂಡು ಮಾಡೋದು ಮುಖ್ಯ. ನಾವು ಬೇರೆಯವ್ರ ಮನೇದು ನೋಡ್ಬಿಟ್ಟು ಹಂಗೆ ಮಾಡಿದ್ದೀವಿ ಹಿಂಗೆ ಮಾಡಿದ್ದೀವಿ ಅಲ್ಲ, ನಮ್ಮ ಮನೇಲಿ ನಮ್ಗೆ ಹೇಗಾಗುತ್ತೋ ಆ ಥರ ಮಾಡೋದು ಮುಖ್ಯ. ಸೊ ನಮ್ಮ ಮನೇಲಿ ಈ ಥರ ಸಿಂಪಲಾಗಿ ಮಾಡಿದರು. ನೀವು ಹೇಳಿ ನಿಮ್ಮ ಮನೇಲಿ ಹೇಗೆ ಮಾಡಿದ್ವಿ ಅಂತ. ಒಬ್ಬೊಬ್ರ ಮನೇಲಿ ಸಂಪ್ರದಾಯ ಇರಲ್ಲ, ಲೈಕ್ ದೇವ್ರು ಕುಳ್ಸೋದೆಲ್ಲ ಬರೀ ಕಳಶ ಇಟ್ಟು ಪೂಜೆ ಮಾಡ್ತಾರೆ. ಒಬ್ಬೊಬ್ರ ಮನೇಲಿ ಒಂದೊಂದು ಥರ. ಸೊ ನೀವು ಹೇಳಿ ಹೇಗೆ ಮಾಡಿದ್ರಿ ನಿಮ್ಮ ಮನೇಲಿ ಅಂತ. Next coming to ಆ ಮೈನ್ ಪಾರ್ಟ್, ಊಟ. ಹಬ್ಬದ ದಿವಸ ಹೊಸ ಬಟ್ಟೆ, ಪೂಜೆ, ಊಟ ಇಂಪಾರ್ಟೆಂಟ್ ಅಲ್ವಾ. ನಮ್ಮ ಮನೇಲಿ ತುಂಬ ವೆರೈಟೀಸೇ ಮಾಡಿದರು. ಬಟ್ ಊಟ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಎಲ್ಲರೂ ರಿಯಾಕ್ಷನ್ಸ್ ಕೇಳಿದ್ದೀನಿ ನೋಡಿ ಇಲ್ಲಿ ಹೆಂಗಿದೆ ಅಂತ. ಎಲ್ಲರೂ ಚೆನ್ನಾಗಿದೆ ಚೆನ್ನಾಗಿದೆ ಅಂತಿದ್ರು.
ತಂದು ಊಟ ಹೆಂಗೈತೆ?
ಸೊ ಹ್ಯಾಪಿ.
ಪ್ರಸಾದ ಚೆನ್ನಾಗಿದೆ.
ಹಾಂ ಅಕ್ಕ, ಊಟ ಹೆಂಗಿದೆ?
ಅವತ್ತಂತೂ ಒಂಥರ ಫುಲ್ ಎಂಜಾಯ್ ಮಾಡ್ತಿದ್ವಿ ನಾವೆಲ್ಲರೂ.
ಜಾಮು ಊಟ ಹೆಂಗಿದೆ?
ಸೂಪರ್ ಇದೆ ಅಂತ ಹೇಳು.
ಊಟ ಹೆಂಗಿದೆ ಜಾಮು? ಸೂಪರ್ ಅನ್ನು. ನೆಕ್ಸ್ಟ್ ಮಾಮ. ಮಾಮ ಊಟ ಹೆಂಗೈತೆ?
ಚೆನ್ನಾಗಿದೆ.
ಚೆನ್ನಾಗೈತಾ? ನಮ್ಮ ತಾತ ಇವಾಗ ಸ್ಟಾರ್ಟ್ ಮಾಡಿರೋದು. ನಾವು ಬಾಳೆ ಎಲೆದಲ್ಲಿ ಊಟ ತಿಂತಾ ಇದ್ದೀವಿ ಇವಾಗ. ನಮ್ಮ ಹೆಂಗೈತಮ್ಮ?
ಚೆನ್ನಾಗೈತೆ.
ಯಾಕಂದ್ರೆ ನೀನೇ ಮಾಡಿರೋದು ಅದಕ್ಕೆ. ಆಂಟಿ ಹೆಂಗಿದೆ?
ಊಟ ತಿಂದ್ಬಿಟ್ಟು ನಾನು ಅಪ್ಪ ರೀಲ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಫುಲ್ ಡ್ಯಾನ್ಸ್ ಪ್ರಾಕ್ಟೀಸ್ ಎಲ್ಲ ಮಾಡ್ತಾಯಿದ್ವಿ. ನಾನು ಹಾಸ್ಟೆಲಲ್ಲಿ ಇರೋದ್ರಿಂದ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಆಗಲ್ಲ. ಮನೆಗೆ ಹೋದಾಗೆಲ್ಲ ಈ ಥರ ಡ್ಯಾನ್ಸು ರೀಲ್ಸು ಅಂತ ಹೇಳ್ಬಿಟ್ಟು ಫುಲ್ ಫನ್ ಮಾಡ್ತಾಯಿರ್ತೀವಿ.
Later that same evening.
Gajanana ಮಹರ್ನಿಶಂ ಏಕದಂತಂ
ಏಕದಂತಂ
ನಮೋಸ್ತುತೇ.
ನಮಸ್ತುತೇ.
ವಿದ್ಯೆಂಬಾನ್ ಕೈಸ.
ಆಮೇಲೆ ಸಾಯಂಕಾಲ ಪೂಜೆ ಮಾಡಿ ಅರ್ಶಿನ ಕುಂಕುಮಕ್ಕೆಲ್ಲ ರೆಡಿ ಮಾಡಿಕೊಂಡ್ರು. ಎಲ್ಲರ ಮನೆಗೂ ಪ್ರತಿ ವರ್ಷ ನಾನೇ ಹೋಗೋದು ಕುಂಕುಮ ಕರಿಯೋಕ್ಕೆ. And this is me after ಎಲ್ಲರ ಮನೆಗೂ ಹೋಗ್ಬಿಟ್ಟು ಬಂದಮೇಲೆ ಫುಲ್ ಸ್ವೆಟ್ ಆಗಿದ್ದೆ. And let's end this vlog here. Thanks for watching. ಮುಂದೆ ಫುಲ್ ಇಂಟ್ರೆಸ್ಟಿಂಗ್ ವ್ಲಾಗ್ಸ್ ಬರುತ್ತೆ. Keep waiting. Bye bye.